Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ 21 ಮತ್ತು ಮೇ 22ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಯಾವ ಪ್ರಸಿದ್ಧ ಭಾರತೀಯ ಫುಟ್ಬಾಲ್ ಆಟಗಾರ ಅಂತಾರಾಷ್ಟ್ರೀಯ ಫುಟ್ಬಾಲ್ನಿಂದ ನಿವೃತ್ತಿಯನ್ನು ಘೋಷಿಸುತ್ತಾರೆ ಎಂಬ ಪ್ರಶ್ನೆ ಇದೆ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಫುಟ್ಬಾಲ್ನಿಂದ ನಿವೃತ್ತಿಯನ್ನು ಘೋಷಿಸಿರುವಂಥ ಭಾರತದ ಆಟಗಾರ ಯಾರಪ್ಪ ಅಂದರೆ ಸುನಿಲ್ ಚೆಟ್ರಿ. ಇವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಫುಟ್ಬಾಲ್ನಿಂದ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಇವರು ಆಡುವಂತಹ ಕೊನೆಯ ಪಂದ್ಯ ಎಲ್ಲಿಪ್ಪ ಅಂದರೆ ಕಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ಇವರು ಕೊನೆಯ ಪಂದ್ಯವನ್ನು ಆಡಲಿದ್ದಾರೆ. ಇಲ್ಲಿ ಕಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ. ಅದು ಯಾವ ರಾಷ್ಟ್ರದ ವಿರುದ್ಧಪ್ಪ ಅಂದರೆ ಕುವೈತ್ ರಾಷ್ಟ್ರದ ವಿರುದ್ಧ ಕೊನೆಯ ಪಂದ್ಯವನ್ನು ಜೂನ್ 6ರಂದು ಆಡಲಿದ್ದಾರೆ. ಇಲ್ಲಿ ಜೂನ್ 6ರಂದು ಕಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ಇವರು ಕೊನೆಯ ಪಂದ್ಯವನ್ನು ಆಡಲಿದ್ದಾರೆ. ಇನ್ನು ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಇವರು ಆಡಿರುವಂಥ 150 ಪಂದ್ಯಗಳಲ್ಲಿ ಒಟ್ಟು 94 ಗೋಲುಗಳನ್ನು ಹೊಡೆದಿದ್ದಾರೆ. 150 ಪಂದ್ಯಗಳಲ್ಲಿ ಒಟ್ಟು ಎಷ್ಟಂದರೆ 94 ಗೋಲುಗಳನ್ನು ಹೊಡೆದಿದ್ದಾರೆ. ಇವರು ಭಾರತದ ಪರವಾಗಿ ಫುಟ್ಬಾಲ್ ತಂಡದಲ್ಲಿ ಆಡಿರುವಂತಹ, ಭಾರತದ ಪರವಾಗಿ ಫುಟ್ಬಾಲ್ ತಂಡದಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿರುವಂತಹ ಆಟಗಾರರಲ್ಲಿ ಅತಿ ಹೆಚ್ಚು ಆಟವನ್ನು ಆಡಿರುವಂತಹ ಆಟಗಾರ ಯಾರಪ್ಪ ಅಂದರೆ ಸುನಿಲ್ ಚೆಟ್ರಿ. ಹಾಗೂ ಭಾರತದ ಪರವಾಗಿ ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಂದ್ಯದಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ಬಾರಿಸಿರುವಂಥ ವ್ಯಕ್ತಿ ಯಾರಪ್ಪ ಅಂದರೆ ಇವರು ಸುನಿಲ್ ಚೆಟ್ರಿ ಅವರು. ಇನ್ನು ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಕ್ರೀಡಾಲೋಕದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾದಂಥ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಬರುತ್ತೆ. ಕ್ರೀಡಾಲೋಕದಲ್ಲಿ ಅತ್ಯುನ್ನತ ಪ್ರಶಸ್ತಿ ಯಾವ್ದಪ್ಪ ಅಂದರೆ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ. ಈ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಈ ಮೊದಲ ಫುಟ್ಬಾಲ್ ಆಟಗಾರ ಯಾರಪ್ಪ ಅಂದರೆ ಸುನಿಲ್ ಚೆಟ್ರಿ. ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಮೊದಲ ಆಟಗಾರ ಸುನಿಲ್ ಚೆಟ್ರಿ. ಹಾಗೂ ಇವರು ನಿವೃತ್ತಿಯನ್ನು ಘೋಷಿಸಿದ ನಂತರ ಇವರಿಗೆ ಫಿಫಾ ಕಡೆಯಿಂದ ಫಿಫಾದಿಂದ ಸಲಾಂ ಎಂಬ ಚಿತ್ರವನ್ನು ಪ್ರಕಟಿಸಿ ಗೌರವವನ್ನು ನೀಡಿದ್ದಾರೆ. ಹಾಗಾದರೆ ಅದು ಯಾವ ಥರನಾಗಿ ಅವರು ಹೇಳಿದಾರಪ್ಪ ಅಂದರೆ, ಲೆಜೆಂಡ್ ಆಗಿ ನಿವೃತ್ತಿ ಹೊಂದುತ್ತಿದ್ದಾರೆ ಎಂದು ಬರೆದು ಫುಟ್ಬಾಲ್ನ ಸ್ಟಾರ್ ಆಟಗಾರರಾದ ಕ್ರಿಸ್ಟಿಯಾನೋ ರೊನಾಲ್ಡೋ, ಇವರು ಪೋರ್ಚುಗಲ್ ದೇಶದ ಆಟಗಾರ ಯಾರು? ಕ್ರಿಸ್ಟಿಯಾನೋ ರೊನಾಲ್ಡೋ ಹಾಗೂ ಅರ್ಜೆಂಟೈನಾ ದೇಶದ ಆಟಗಾರರಾದಂಥ ಲಿಯೋನಲ್ ಮೆಸ್ಸಿ ಜೊತೆಗೆ ಸುನಿಲ್ ಚೆಟ್ರಿ ಅವರು ಪೋಡಿಯಂ ಮೇಲೆ ನಿಂತಿರುವ ಒಂದು ಚಿತ್ರವನ್ನು ಪ್ರಕಟಿಸಿ ಫಿಫಾವು ಇವರಿಗೆ ಗೌರವವನ್ನು ಸೂಚಿಸಿದೆ. ಹಾಗಾದರೆ ಪ್ರಸ್ತುತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ಹೊಡೆದಂತಹ ಆಟಗಾರ ಯಾರಪ್ಪ ಅಂದರೆ ಕ್ರಿಸ್ಟಿಯಾನೋ ರೊನಾಲ್ಡೋ. ಇವರು ಅತಿ ಹೆಚ್ಚು ಗೋಲುಗಳನ್ನು ಹೊಡೆದಿದ್ದಾರೆ. ಕ್ರಿಸ್ಟಿಯಾನೋ ರೊನಾಲ್ಡೋ ಯಾವ ದೇಶದ ಆಟಗಾರ ಅಂದರೆ ಇವರು ಪೋರ್ಚುಗಲ್ ದೇಶದ ಆಟಗಾರ. ಕ್ರಿಸ್ಟಿಯಾನೋ ರೊನಾಲ್ಡೋ ಯಾವ ದೇಶದ ಆಟಗಾರ ಅಂದರೆ ಪೋರ್ಚುಗಲ್ ದೇಶದ ಆಟಗಾರರು. ಇನ್ನು ಇವರು ಎಷ್ಟು ಗೋಲು ಹೊಡೆದಾರಪ್ಪ ಅಂದರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಒಟ್ಟು 128 ಗೋಲುಗಳನ್ನು ಹೊಡೆದಿದ್ದಾರೆ. ಕ್ರಿಸ್ಟಿಯಾನೋ ರೊನಾಲ್ಡೋ 128 ಗೋಲುಗಳನ್ನು ಹೊಡೆದಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಯಾರಪ್ಪ ಅಂದರೆ ಲಿಯೋನಲ್ ಮೆಸ್ಸಿ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಯಾರಪ್ಪ ಅಂದರೆ ಲಿಯೋನಲ್ ಮೆಸ್ಸಿ ಅವರು. ಇವರು ಎರಡನೇ ಸ್ಥಾನದಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ಹೊಡೆದಂಥ ಆಟಗಾರರಾಗಿದ್ದಾರೆ. ಇವರು ಒಟ್ಟು 106 ಗೋಲುಗಳನ್ನು ಹೊಡೆದಿದ್ದಾರೆ. ಲಿಯೋನಲ್ ಮೆಸ್ಸಿ ಅವರು ಎಷ್ಟು ಗೋಲುಗಳು ಹೊಡೆದಿದ್ದಾರೆ ಅಂದರೆ ಟೋಟಲ್ 106. ಇವರು ಯಾವ ದೇಶದ ಆಟಗಾರರಂದರೆ ಲಿಯೋನಲ್ ಮೆಸ್ಸಿ ಇವರು ಅರ್ಜೆಂಟೈನಾ ದೇಶದ ಆಟಗಾರ. ಲಿಯೋನಲ್ ಮೆಸ್ಸಿ ಅರ್ಜೆಂಟೈನಾ ದೇಶದ ಆಟಗಾರರಾಗಿದ್ದಾರೆ. ಇದಿಷ್ಟು ಫುಟ್ಬಾಲ್ನ ಬಗ್ಗೆ ಮಾಹಿತಿ. ಇನ್ನು ವಿಶ್ವದಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ಹೊಡೆದಂಥ ಮೂರನೇ ಆಟಗಾರ ಯಾರಪ್ಪ ಅಂದರೆ ಸುನಿಲ್ ಚೆಟ್ರಿ. ಇವರು 150 ಪಂದ್ಯಗಳಲ್ಲಿ ಒಟ್ಟು 94 ಗೋಲುಗಳನ್ನು ಹೊಡೆದಿದ್ದಾರೆ.
ಭಾರತದ ಪರವಾಗಿ ಫುಟ್ಬಾಲ್ ಆಟಗಾರರಾಗಿ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಮೊದಲ ಆಟಗಾರ ಯಾರಪ್ಪ ಅಂದರೆ ಸುನಿಲ್ ಚೆಟ್ರಿ. ಇದಿಷ್ಟು ಇವರ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದಲ್ಲಿ ಪಂಚಮಿತ್ರ ಪೋರ್ಟಲ್ ಅನ್ನು ಜಾರಿಗೆ ತಂದಂತಹ ಸಚಿವಾಲಯ ಯಾವುದು ಎಂಬ ಪ್ರಶ್ನೆ ಇದೆ. ಪಂಚಮಿತ್ರ ಪೋರ್ಟಲ್ ಅನ್ನು ಜಾರಿಗೆ ತಂದಂತಹ ಸಚಿವಾಲಯ, ಇದಕ್ಕೆ ಸರಿಯಾದಂಥ ಉತ್ತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವಾಲಯ. ಪಂಚಮಿತ್ರ ಚಾಟ್ ಬಾಟ್ಗೆ ಅಭೂತಪೂರ್ವ ಸ್ಪಂದನೆ ಎಂಬುದು ಪತ್ರಿಕೆಯಲ್ಲಿ ಇತ್ತೀಚೆಗೆ ಪ್ರಕಟವಾಗಿರುವಂಥ ಸುದ್ದಿಯಾಗಿದೆ. ಇನ್ನು ಪಂಚಮಿತ್ರ ಏನೇನು, ಇದರಿಂದ ಏನೇನು ಉಪಯೋಗ ಇದೆ ಎಂದು ತಿಳಿದುಕೊಳ್ಳೋಣ. ಈ ಪಂಚಮಿತ್ರ ಆ್ಯಪ್ ಚಾಟ್ ಬಾಟ್ನಿಂದ ವಾಟ್ಸಪ್ ಮೂಲಕ ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದಂಥ ಕುಡಿಯುವ ನೀರು ಮತ್ತು ರಸ್ತೆ ಸೇತುವೆಗಳು ದುರಸ್ತಿ, ಉದ್ಯೋಗ ಖಾತ್ರಿ ಯೋಜನೆಗೆ ಮತ್ತು ಪಂಚಾಯತ್ ರಾಜ್ ವಿಷಯಗಳಿಗೆ ಸಂಬಂಧಿತ ಕುಂದುಕೊರತೆ ದಾಖಲೆಗಳನ್ನು ಪರಿಹಾರ ಕೊಂಡುಕೊಳ್ಳಬಹುದಾಗಿದೆ. ಇದರಿಂದ ಈ ಪಂಚಮಿತ್ರ ಚಾಟ್ಬಾಟ್ ಜನರಿಗೆ ಉಪಯುಕ್ತವಾಗಲಿದೆ. ಈ ಪಂಚಮಿತ್ರ ಚಾಟ್ಬಾಟ್ನ ವಾಟ್ಸಪ್ ನಂಬರ್ ಏನಪ್ಪ ಅಂದರೆ 8277506000 ಎಂಬುದಾಗಿದೆ. ಇನ್ನು ಕರ್ನಾಟಕ ರಾಜ್ಯದ ಪ್ರಸ್ತುತ ಪಂಚಾಯತ್ ರಾಜ್ ಸಚಿವರು ಯಾರಪ್ಪ ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಕರ್ನಾಟಕ ರಾಜ್ಯದ ಪ್ರಸ್ತುತ ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಯಾವ ದೇಶವನ್ನು ಹಿಂದಿಕ್ಕಿ 2025ರಲ್ಲಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ರಾಷ್ಟ್ರವಾಗಲಿದೆ ಎಂಬ ಪ್ರಶ್ನೆ ಇದೆ. ಭಾರತವು ಯಾವ ದೇಶವನ್ನು ಹಿಂದಿಕ್ಕಿ 2025ರಲ್ಲಿ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಜಪಾನ್. ಜಪಾನ್ ದೇಶವನ್ನು ಹಿಂದಿಕ್ಕಿ ಭಾರತವು 2025ರಲ್ಲಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಲಿದೆ. ಪ್ರಸ್ತುತ ಭಾರತ ಜಪಾನ್ ದೇಶವನ್ನು ಹಿಂದಿಕ್ಕಿ ಈ ಸಾಧನೆ ಮಾಡಲಿದೆ ಎಂದು ವರದಿಯನ್ನು ನೀಡಿರುವಂಥ ಸಂಸ್ಥೆ ಯಾವುದಪ್ಪ ಅಂದರೆ ರಾಷ್ಟ್ರೀಯ ಹಣಕಾಸು ನಿಧಿ ಭವಿಷ್ಯ ನೀಡಿದೆ. ಹಣಕಾಸು ನಿಧಿ IMF, International Monetary Fund, IMF ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಈ ವರದಿಯನ್ನು ನೀಡಿದೆ. IMF ಇತ್ತೀಚೆಗೆ 2023ರಲ್ಲಿ ಸಹ ಒಂದು ವರದಿಯನ್ನು ಬಿಡುಗಡೆ ಮಾಡಿತು. 2023 ಅಕ್ಟೋಬರ್ನಲ್ಲಿ, ಎಷ್ಟರಲ್ಲಿ ಅಂದರೆ 2023 ಅಕ್ಟೋಬರ್ನಲ್ಲಿ ಸಹ ಒಂದು ವರದಿಯನ್ನು ಬಿಡುಗಡೆ ಮಾಡಿತ್ತು. ಆ ವರದಿಯ ಪ್ರಕಾರ ಭಾರತವು 2026ರಲ್ಲಿ ಜಪಾನನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕ ರಾಷ್ಟ್ರವಾಗಲಿದೆ ಎಂದು ಹೇಳಿತ್ತು. ಆದರೆ ಇತ್ತೀಚಿನ ವರದಿಯ ಪ್ರಕಾರ ಭಾರತವು ಜಪಾನನ್ನು ಹಿಂದಿಕ್ಕಿ ಜಗತ್ತಿನ ನಾಲ್ಕನೇ ಆರ್ಥಿಕತೆಯಾಗುತ್ತಾ ಹೆಜ್ಜೆ ಇಡುತ್ತಿದೆ ಎಂದು ಹೇಳಿದೆ. ಎಷ್ಟರಲ್ಲಪ್ಪ ಅಂದರೆ 2025ರಲ್ಲಿ ಭಾರತವು ಜಪಾನ್ ದೇಶವನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕ ರಾಷ್ಟ್ರವಾಗಲಿದೆ. ಹಾಗಾದರೆ 2025ರಲ್ಲಿ ಭಾರತದ ನಾಮಿನಲ್ GDP ಎಷ್ಟಾಗಲಿದೆ ಅಂದರೆ $4.34 trillion ಆಗಲಿದೆ, 4.34. ಅದೇ ರೀತಿಯಾಗಿ ಜಪಾನ್ನ nominal GDP $4.31 trillion ಆಗಲಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಸ್ಥೆಯು ಮಣ್ಣಿನ ನದಿ ನೀರನ್ನು ಸಂಸ್ಕರಿಸಲು ಪರಿಸರ ಸ್ನೇಹಿ ಪರಿಹಾರವನ್ನು ಕಂಡುಹಿಡಿದಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ Indian Institute of Petroleum Energy ಎಂಬ ಸಂಸ್ಥೆಯು ಮಣ್ಣಿನ ನದಿ ನೀರನ್ನು ಸಂಸ್ಕರಿಸಲು ಪರಿಸರ ಸ್ನೇಹಿ ಪರಿಹಾರವನ್ನು ಕಂಡುಹಿಡಿದಿದೆ. ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆಯಪ್ಪ ಅಂದರೆ ವಿಶಾಖಪಟ್ಟಣಂನಲ್ಲಿ.
ವಿಶಾಖಪಟ್ಟಣಂನಲ್ಲಿರುವಂತಹ Indian Institute of Petroleum and Energy ಇತರ ಸಂಶೋಧನಾ ಸಂಸ್ಥೆಗಳ ಸಹಯೋಗದಿಂದ ಇತ್ತೀಚೆಗೆ ಮಣ್ಣಿನ ನದಿ ನೀರನ್ನು ಸಂಸ್ಕರಿಸಲು ಪರಿಸರ ಸ್ನೇಹಿ ಪರಿಹಾರವನ್ನು ಕಂಡುಹಿಡಿಯಲಾಗಿದೆ. ಈ ಪರಿಹಾರವನ್ನು ಮೆಂಬರೇನ್ ಮೇಲ್ಮೈ ಮಾರ್ಪಾಡು ತಂತ್ರ ಎಂದು ಸಹ ಕರೆಯಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇದು ಸಹ ಬಹಳಷ್ಟು ಮುಖ್ಯವಾದಂಥ ಪ್ರಶ್ನೆಯಾಗಿದೆ. ಎಲ್ಲರೂ ಇದನ್ನು ಸರಿಯಾಗಿ ಗಮನವಿಟ್ಟು ಕೇಳಿ. ಇತ್ತೀಚೆಗೆ ಭುವನೇಶ್ವರದಲ್ಲಿ ನಡೆದಂತಹ 27ನೇ ಫೆಡರೇಷನ್ ಕಪ್ ಸೀನಿಯರ್ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪುರುಷರ ಜಾವಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಗೆದ್ದವರು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ನೀರಜ್ ಚೋಪ್ರಾ. ನೀರಜ್ ಚೋಪ್ರಾ ಇವರು ಇತ್ತೀಚೆಗೆ ಭುವನೇಶ್ವರದಲ್ಲಿ ನಡೆದಂತಹ 27ನೇ ಫೆಡರೇಷನ್ ಕಪ್ ಸೀನಿಯರ್ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪುರುಷರ ಜಾವಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ನೀರಜ್ ಚೋಪ್ರಾ ಅವರು ದೋಹಾ ಡೈಮಂಡ್ ಲೀಗ್ನಲ್ಲಿ ಸಹ ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ. ಇಲ್ಲಪ್ಪ ಅಂದರೆ ದೋಹಾ ಡೈಮಂಡ್ ಲೀಗ್, ದೋಹಾದಲ್ಲಿ ನಡೆದಂಥ ಡೈಮಂಡ್ ಲೀಗ್ನಲ್ಲಿ ಜಾವಲಿನ್ ಥ್ರೋ ಎಸೆತದಲ್ಲಿ ಬೆಳ್ಳಿಯ ಪದಕವನ್ನು ಪಡೆದುಕೊಂಡಿದ್ದಾರೆ ದ್ವಿತೀಯ ಸ್ಥಾನದಲ್ಲಿ. ಇನ್ನು ಇವರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳೋದ್ರೆ ಆಗಸ್ಟ್ 7ರಂದು ಜಾವಲಿನ್ ಥ್ರೋ ದಿನವಾಗಿ ಆಚರಣೆ ಮಾಡ್ತಾರೆ. ಅಂದರೆ ಆಗಸ್ಟ್ 7ನೇ ತಾರೀಕಿನಂದು ಜಾವಲಿನ್ ಥ್ರೋ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಆಗಸ್ಟ್ 7ನೇ ತಾರೀಕು ಇನ್ನೊಂದು ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಏನಪ್ಪ ಅಂದರೆ ರಾಷ್ಟ್ರೀಯ ಕೈಮಗ್ಗ ದಿನವನ್ನಾಗಿ ಸಹ ಆಚರಣೆ ಮಾಡಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 16. ಮೇ 16ರಂದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇದು ಸಹ ಬಹಳಷ್ಟು ಪ್ರಮುಖವಾಗಿದೆ. ಯಾವ ದೇಶವು ಇತ್ತೀಚೆಗೆ ವಿಶ್ವದ ಮೊದಲ 6G ಸಾಧನವನ್ನು ಅನಾವರಣಗೊಳಿಸಿತು? ಇದಕ್ಕೆ ಸರಿಯಾದಂಥ ಉತ್ತರ ಜಪಾನ್. ಜಪಾನ್ ದೇಶವು ಇತ್ತೀಚೆಗೆ 6G, ನಾವೆಲ್ಲರೂ 4G 5G ಮಾಡ್ತಾರೆ, ಜಪಾನ್ ದೇಶದವರು 6G ತಂತ್ರಜ್ಞಾನವನ್ನು ಕಂಡುಹಿಡಿದಿದ್ದಾರೆ. ಈ 6G ತಂತ್ರಜ್ಞಾನವು 5Gಗಿಂತಲೂ 20 ಪಟ್ಟು ಸ್ಪೀಡ್ ಇದೆ ಅಂತಿದೆ. 5Gಗಿಂತಲೂ ಎಷ್ಟು ಪಟ್ಟು ಸ್ಪೀಡ್ ಇದೆ ಅಂದರೆ 20 ಪಟ್ಟು ನೆಟ್ ಸ್ಪೀಡ್ ಇದೆ ಅಂತೆ. ಇದನ್ನು ಕಂಡುಹಿಡಿದವರು ಜಪಾನ್ ದೇಶದವರು. ಇನ್ನು ಇದು ಕಂಡುಹಿಡಿಯಲು ಇದನ್ನು ಅಭಿವೃದ್ಧಿಪಡಿಸಿರುವ ಸಂಸ್ಥೆಗಳು ಯಾವಪ್ಪ ಅಂದರೆ ಜಪಾನ್ನ ಡೊಕೊಮೊ, NTT ಮತ್ತು NEC ಹಾಗೂ ಇತರ ಸಂಸ್ಥೆಗಳು ಕೂಡ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಶಿಕ್ಷಣದಲ್ಲಿ ಅತ್ಯುತ್ತಮ ಕೊಡುಗೆಗಳಿಗಾಗಿ 2024ರ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಶಿಕ್ಷಣದಲ್ಲಿ ಗ್ಲೋಬಲ್ ಎಕ್ಸಲೆನ್ಸ್ 2024 ಅವಾರ್ಡನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಚಂದ್ರಕಾಂತ್ ಸತೀಶ್ ಇವರಿಗೆ 2024ರ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡನ್ನು ನೀಡಲಾಗಿದೆ. ಇಲ್ಲಿ ಯಾವ ಇದರಲ್ಲಿಪ್ಪ ಅಂದರೆ ಎಜುಕೇಷನ್ನಲ್ಲಿ. ಚಂದ್ರ ಅಡ್ಮಿಷನ್ ಕನ್ಸಲ್ಟೆನ್ಸ್ನ ಸ್ಥಾಪಕ CEO Chandrakant Satij ಅವರು ಮೇ 12ರಂದು ಮುಂಬೈ ಸಮಾರಂಭದಲ್ಲಿ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ 2024 ಅವಾರ್ಡನ್ನು ಸ್ವೀಕರಿಸಿದರು. ಇನ್ನು ಮುಂದಿನ ಪ್ರಶ್ನೆ, ಇದು ಸಹ ಬಹಳಷ್ಟು ಪ್ರಮುಖವಾಗಿದೆ. 2024ರ ಗ್ರೀನ್ ಆಸ್ಕರ್ ವಿಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಪೂರ್ಣಿಮಾ ದೇವಿ ಬರ್ಮನ್. ಪೂರ್ಣಿಮಾ ದೇವಿ ಬರ್ಮನ್ ಅವರು 2024ರ ಗ್ರೀನ್ ಆಸ್ಕರ್ ವಿಟ್ಲಿ ಗೋಲ್ಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರು ಈ ಪ್ರಶಸ್ತಿಯನ್ನು ಯಾವ ಕಾರಣಕ್ಕಾಗಿ ಪಡೆದುಕೊಂಡಿದ್ದಾರೆ ಎಂಬುದನ್ನು ಸಹ ತಿಳಿದುಕೊಳ್ಳೋದು ಮುಖ್ಯವಾಗಿದೆ. ಪರೀಕ್ಷಾ ದೃಷ್ಟಿಯಿಂದ ಅದನ್ನು ಯಾವ ಕಾರಣಕ್ಕಾಗಿ ಅನ್ನೋದನ್ನು ಸಹ ತಿಳಿದುಕೊಳ್ಳಬೇಕು. ಈ ಪೂರ್ಣಿಮಾದೇವಿ ಬರ್ಮನ್ ಅವರು ಯಾವ ರಾಜ್ಯದವರು ಎಂಬ ಪ್ರಶ್ನೆಯನ್ನು ಸಹ ಎಕ್ಸಾಮ್ನಲ್ಲಿ ಕೇಳಬಹುದು. ಇವರು ಅಸ್ಸಾಂ ರಾಜ್ಯದ ವನ್ಯಜೀವಿ ಶಾಸ್ತ್ರಜ್ಞ ಆಗಿದ್ದಾರೆ. ಯಾರು? ಪೂರ್ಣಿಮಾದೇವಿ ಬರ್ಮನ್ ಅವರು. ಇವರಿಗೆ ಗ್ರೀನ್ ಆಸ್ಕರ್ ವಿಟ್ಲೆ ಗೋಲ್ಡ್ ಪ್ರಶಸ್ತಿ ಯಾವ ಕಾರಣಕ್ಕಾಗಿ ಕೊಡಲಾಗಿದೆ ಅಂದರೆ, ಇವರು ಈಶಾನ್ಯ ಭಾರತದಲ್ಲಿರುವಂತಹ ಗ್ರೇಟರ್ ಅಡ್ಜುಟೆಂಟ್ ಕೊಕ್ಕರೆ ಎಂಬ ಹರ್ಗಿಲಗಳ ಸಂರಕ್ಷಣೆ ಎಂಬ ಕೊಕ್ಕರೆ ಪಕ್ಷಿಗಳು ಕೇವಲ 450 ಇವುಗಳ ಸಂತತಿ ಇತ್ತು. ಇವುಗಳ ಸಂತತಿಯನ್ನು 450ರಿಂದ 1800ಕ್ಕೆ ಹರ್ಗಿಲ ಜನಸಂಖ್ಯೆಯನ್ನು ಹೆಚ್ಚಿಸಲು ಗಣನೀಯವಾದ ಕೊಡುಗೆ, ಇವರ ಸಂತತಿಯನ್ನು ಹೆಚ್ಚಿಸಲು ಸ್ವಲ್ಪ ಪರಿಸರ ಸ್ನೇಹಿಗೆ ಸಹಾಯ ಮಾಡಿದ್ದಾರೆ. ಹೀಗಾಗಿ ಇವರ ಈ ಕೊಡುಗೆಯನ್ನು ಗಮನಿಸಿ ಗ್ರೀನ್ ಆಸ್ಕರ್ ವಿಟ್ಲೆ ಗೋಲ್ಡ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2025ರ BWF ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಅನ್ನು ಯಾವ ದೇಶವು ಆಯೋಜಿಸುತ್ತಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಭಾರತ. ಇದು ಎಲ್ಲಿ ಆಯೋಜನೆ ಮಾಡಲಾಗಿದೆ ಅಂದರೆ National Centre of Excellence to host BWF World Junior Championship 2025 ಅಸ್ಸಾಂನ ಗುವಾಹಟಿಯಲ್ಲಿ. ಎಲ್ಲಿ? ಅಸ್ಸಾಂನ ಗುವಾಹಟಿಯಲ್ಲಿ 2025ರ BWF junior badminton ಚಾಂಪಿಯನ್ಶಿಪ್ಪನ್ನು ಆಯೋಜಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ಕಂಪನಿಯು ರಾಜಸ್ಥಾನ್ ಮತ್ತು ಗುಜರಾತ್ನಲ್ಲಿ 750 ಮೆಗಾವ್ಯಾಟ್ ಸೌರ ಯೋಜನೆಗಳಿಗಾಗಿ ಅಂತಾರಾಷ್ಟ್ರೀಯ ಬ್ಯಾಂಕುಗಳಿಂದ $400 ಮಿಲಿಯನ್ ಹಣವನ್ನು ಪಡೆದುಕೊಂಡಿದೆ? ಯಾವ ಕಂಪನಿಯು ರಾಜಸ್ಥಾನ್ ಮತ್ತು ಗುಜರಾತ್ನಲ್ಲಿ 750 ಮೆಗಾವ್ಯಾಟ್ ಸೌರ ಯೋಜನೆಗಳಿಗಾಗಿ ಅಂತಾರಾಷ್ಟ್ರೀಯ ಬ್ಯಾಂಕುಗಳಿಂದ 400 ಮಿಲಿಯನ್ ಹಣವನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಅದಾನಿ ಗ್ರೀನ್ ಎನರ್ಜಿ. ಯಾವುದಪ್ಪ ಅಂದ್ರೆ ಉತ್ತರ ಅಂದರೆ ಅದಾನಿ ಗ್ರೀನ್ ಎನರ್ಜಿ ಎಂಬುದು ಸರಿಯಾದಂಥ ಉತ್ತರ. ಅದಾನಿ ಗ್ರೀನ್ ಎನರ್ಜಿ ಇವರು ರಾಜಸ್ಥಾನ್ ಮತ್ತು ಗುಜರಾತ್ನಲ್ಲಿ 750 ಮೆಗಾವ್ಯಾಟ್ ಸೌರ ವಿದ್ಯುತ್ ಉತ್ಪಾದನೆಗಾಗಿ ಅಂತಾರಾಷ್ಟ್ರೀಯ ಬ್ಯಾಂಕುಗಳಿಂದ $400 ಮಿಲಿಯನ್ ಹಣವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, T20 ವಿಶ್ವಕಪ್ 2024ರಲ್ಲಿ USA ಮತ್ತು ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡಗಳಿಗೆ ಲೀಡ್ ಆರ್ಮ್ ಪ್ರಾಯೋಜಕರಾಗಿ ಯಾವ ಕಂಪನಿಯನ್ನು ಹೆಸರಿಡಲಾಗಿದೆ? ಬಹಳ ಮುಖ್ಯವಾದ ಪ್ರಶ್ನೆ ಇದು. USA ಮತ್ತು ಸೌತ್ ಆಫ್ರಿಕಾ ಅಂತ ಕೇಳಿದರೆ ಇಲ್ಲಿ USA ಮತ್ತು ಸೌತ್ ಆಫ್ರಿಕಾದ ಜೊತೆಗೆ ಅಮೂಲ್ ಕಂಪನಿ ಒಪ್ಪಂದ ಮಾಡಿಕೊಂಡಿದೆ. ಯಾವುದಪ್ಪ ಅಂದರೆ ಅಮೂಲ್. ಅಮೂಲ್ ಕಂಪನಿಯ ಬ್ರ್ಯಾಂಡ್ ಲೋಗೋವನ್ನು USA ಮತ್ತು ಸೌತ್ ಆಫ್ರಿಕಾ ಆಟಗಾರರು ಧರಿಸಲಿದ್ದಾರೆ. ಅದೇ ರೀತಿಯಾಗಿ KMF ಸಹ ಎರಡು ರಾಷ್ಟ್ರಗಳ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡು ಅದನ್ನು ಸಹ ಮುಂದೆ ನೋಡೋಣ. ಈ ಅಮೂಲ್ ಎಂಬುದು ಗುಜರಾತ್ನಲ್ಲಿ ಸ್ಥಾಪನೆಯಾದಂಥ ಹಾಲಿನ ಡೈರಿ ಆಗಿದೆ. ಗುಜರಾತ್ನಲ್ಲಿ 1946ರಲ್ಲಿ ಅಮೂಲ್ ಕಂಪನಿಯನ್ನು ಸ್ಥಾಪನೆ ಮಾಡಲಾಗಿದೆ. ಎಷ್ಟರಲ್ಲಿ ಅಂದರೆ 1946ರಲ್ಲಿ ಗುಜರಾತ್ನಲ್ಲಿ ಅಮೂಲ್ ಹಾಲಿನ ಡೈರಿಯನ್ನು ಸ್ಥಾಪನೆ ಮಾಡಲಾಗಿದೆ. ಇನ್ನು KMF ಸಹ ತನ್ನ ಉತ್ಪನ್ನವಾದಂಥ ನಂದಿನಿ ಲೋಗೋವನ್ನು ಸಹ ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಕ್ರಿಕೆಟ್ ತಂಡಕ್ಕೆ ಪ್ರಾಯೋಜಕತ್ವವನ್ನು ನೀಡಿದೆ. ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ತಂಡದ ಕ್ರಿಕೆಟ್ ಆಟಗಾರರು ನಂದಿನಿ ಲೋಗೋವನ್ನು ಧರಿಸಿ ಕ್ರಿಕೆಟನ್ನು ಆಡಲಿದ್ದಾರೆ. ಹಾಗಾದರೆ ಈ T20 world cup ಪಂದ್ಯ ಯಾವ ರಾಷ್ಟ್ರದಲ್ಲಿ ನಡೆಯಲಿದೆ ಎಂಬ ಪ್ರಶ್ನೆಯನ್ನು ಸಹ ಪರೀಕ್ಷೆಯಲ್ಲಿ ಕೇಳಬಹುದು. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಜೂನ್ 1ರಿಂದ 29ರವರೆಗೆ ನಡೆಯಲಿರುವ T20 ವಿಶ್ವಕಪ್ ಎಲ್ಲಿ ಅಂದರೆ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿವೆ T20 ವಿಶ್ವಕಪ್ ಪ್ರಸಕ್ತ ಸಾಲಿನದು. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ನಿಮ್ಮ ಸೂಕ್ತ ಸಲಹೆಗಳು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋದ PDFಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ, ಅದರ ಮೂಲಕ ತಾವು ಜಾಯ್ನ್ ಆಗಬಹುದು. ಧನ್ಯವಾದಗಳು.